ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸ್ಕಿಟ್ಟನ್ನು ಮಾಡೋರಿಗೆ ಅಥವಾ ವೇಷಭೂಷಣ ತೊಟ್ಟು ಅವರ ಡೈಲಾಗನ್ನು ಹೇಳೋದಕ್ಕೆ ಅಂತ ಕೆಲವೊಂದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಡೈಲಾಗ್ಸನ್ನು ಇಲ್ಲಿ ಬರೆದಿದ್ದೀನಿ. ಒಂದೊಂದು ನೋಡಿ, ಇವು ತುಂಬಾ ಜನಪ್ರಿಯವಾದಂತಹ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಡೈಲಾಗ್ಸು. ನಾನು ನನ್ನ ಝಾನ್ಸಿಯನ್ನು ಕೊಡಲ್ಲ, ಜೀವ ಇರುವಾಗ ಕೊಡಲ್ಲ. ನಾನು ನನ್ನ ಝಾನ್ಸಿಯನ್ನು ಕೊಡಲ್ಲ, ಜೀವ ಇರುವಾಗ ಕೊಡಲ್ಲ. ಎರಡನೇದು ನೋಡಿ, ಧೈರ್ಯ ಮತ್ತು ದೇಶಭಕ್ತಿಯನ್ನು ತೋರಿಸುವಂತಹ ಒಂದು ಡೈಲಾಗ್ ಇದು. ಸ್ವಾತಂತ್ರ್ಯ ನನ್ನ ಹಕ್ಕು, ಅದನ್ನು ಕಿತ್ತುಕೊಳ್ಳಲು ಯಾರನ್ನೂ ಬಿಡುವುದಿಲ್ಲ. ಸ್ವಾತಂತ್ರ್ಯ ನನ್ನ ಹಕ್ಕು, ಅದನ್ನು ಕಿತ್ತುಕೊಳ್ಳಲು ಯಾರನ್ನೂ ಬಿಡುವುದಿಲ್ಲ. ನೆಕ್ಸ್ಟು ಮೂರನೇ ಒಂದು ಡೈಲಾಗ್ ನೋಡಿ, ಶತ್ರುವಿಗೆ ಎಚ್ಚರಿಕೆ ಕೊಡುವಾಗ ಹೇಳುವಂತಹ ಡೈಲಾಗು. ಝಾನ್ಸಿಯ ಮಣ್ಣಿಗೆ ಹೆಜ್ಜೆ ಹಾಕುವ ಮುನ್ನ ಎಚ್ಚರ, ಇದು ತಾಯಿಯ ಕರುಳು, ಇಲ್ಲಿ ಹೆಣ್ಣು ಮಕ್ಕಳು ಕೂಡ ಯೋಧರು. ಮತ್ತೊಮ್ಮೆ ನೋಡಿ, ಝಾನ್ಸಿಯ ಮಣ್ಣಿಗೆ ಹೆಜ್ಜೆ ಹಾಕುವ ಮುನ್ನ ಎಚ್ಚರ, ಇದು ತಾಯಿಯ ಕರುಳು, ಇಲ್ಲಿ ಹೆಣ್ಣು ಮಕ್ಕಳು ಕೂಡ ಯೋಧರು. ನೆಕ್ಸ್ಟು ಹೋರಾಟದ ಘೋಷಣೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಹೋರಾಟದ ಘೋಷಣೆ ಯಾವ ರೀತಿಯಾಗಿ ಇತ್ತು ಅಂದರೆ, ಝಾನ್ಸಿಯ ಪ್ರತಿಯೊಂದು ಅಣುವು ಸ್ವಾತಂತ್ರ್ಯಕ್ಕಾಗಿ ಉರಿಯುತ್ತಿದೆ. ಝಾನ್ಸಿಯ ಪ್ರತಿಯೊಂದು ಅಣುವು ಸ್ವಾತಂತ್ರ್ಯಕ್ಕಾಗಿ ಉರಿಯುತ್ತಿದೆ. ಹೋರಾಟ ನಿಲ್ಲದು, ಹೋರಾಟ ಮುಂದುವರಿಯುತ್ತದೆ. ಹೋರಾಟ ನಿಲ್ಲದು, ಹೋರಾಟ ಮುಂದುವರಿಯುತ್ತದೆ. ನೆಕ್ಸ್ಟ್ ಐದನೇ ಒಂದು ಡೈಲಾಗ್ ನೋಡಿ, ಮಗನಿಗಾಗಿ ಮಾತು. ತನ್ನ ಮಗನಿಗಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಹೇಳಿದಂತಹ ಒಂದು ಪ್ರಸಿದ್ಧ ಡೈಲಾಗ್. ನನ್ನ ಮಗನ ಭವಿಷ್ಯಕ್ಕಾಗಿ, ನನ್ನ ರಾಜ್ಯದ ಗೌರವಕ್ಕಾಗಿ ನಾನು ಜೀವವನ್ನು ಪಣವಾಗಿಡುತ್ತೇನೆ. ಮತ್ತೊಮ್ಮೆ, ನನ್ನ ಮಗನ ಭವಿಷ್ಯಕ್ಕಾಗಿ, ನನ್ನ ರಾಜ್ಯದ ಗೌರವಕ್ಕಾಗಿ ನಾನು ನನ್ನ ಜೀವವನ್ನು ಪಣವಾಗಿಡುತ್ತೇನೆ. ನೆಕ್ಸ್ಟು ಮಹಿಳಾ ಶಕ್ತಿಯನ್ನು ಕುರಿತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಹೇಳಿರುವಂತಹ ಒಂದು ಡೈಲಾಗ್ ಇದು. ಹೆಣ್ಣು ಮಕ್ಕಳು ಬಲಹೀನರಲ್ಲ, ಹೆಣ್ಣು ಮಕ್ಕಳು ಬಲಹೀನರಲ್ಲ, ಸಮಯ ಬಂದಾಗ ಅವರು ಅಜೇಯರು, ಸಮಯ ಬಂದಾಗ ಅವರು ಅಜೇಯರು. ಏಳನೆಯ ಡೈಲಾಗು, ಕೊನೆಯ ಹೋರಾಟದ ನುಡಿ ಯಾವ ರೀತಿಯಾಗಿ ಇವರು ಹೇಳಿದರು. ಕೊನೆಯ ಹೋರಾಟದ ಡೈಲಾಗ್ ಇದು. ನನ್ನ ಕೊನೆಯ ಶ್ವಾಸವು ದೇಶಕ್ಕಾಗಿ, ನನ್ನ ಕೊನೆಯ ಹೆಜ್ಜೆಯು ಯುದ್ಧ ಭೂಮಿಯಲ್ಲೇ. ನೋಡಿ, ನನ್ನ ಕೊನೆಯ ಶ್ವಾಸವು ದೇಶಕ್ಕಾಗಿ, ನನ್ನ ಕೊನೆಯ ಹೆಜ್ಜೆಯು ಯುದ್ಧ ಭೂಮಿಯಲ್ಲೇ. ನೆಕ್ಸ್ಟು ಅವರ ಒಂದು ಸ್ಫೂರ್ತಿದಾಯಕ ಸಂಭಾಷಣೆಯ ಮಾತು. ನನಗೆ ಗದ್ದುಗೆ ಕೊಟ್ಟವರು ಜನ, ನನಗೆ ಗದ್ದುಗೆ ಕೊಟ್ಟವರು ಜನ.
ನೆಕ್ಸ್ಟು ಒಂಬತ್ತನೆಯ ಒಂದು ಡೈಲಾಗ್ ನೋಡಿ. ನನ್ನ ದೇಶಕ್ಕಾಗಿ ಕತ್ತಿ ಹಿಡಿಯುವುದು ನನಗೆ ಗರ್ವ. ನನ್ನ ದೇಶಕ್ಕಾಗಿ ಕತ್ತಿ ಹಿಡಿಯುವುದು ನನಗೆ ಗರ್ವ. ಬ್ರಿಟಿಷರ ಮುಂದೆ ನಾನು ತಲೆ ಬಾಗುವುದಿಲ್ಲ. ಬ್ರಿಟಿಷರ ಮುಂದೆ ನಾನು ತಲೆ ಬಾಗುವುದಿಲ್ಲ. ನಾವು ಸ್ವತಂತ್ರಕ್ಕಾಗಿ ಹುಟ್ಟಿದ್ದೇವೆ. ನಾವು ಸ್ವತಂತ್ರಕ್ಕಾಗಿ ಹುಟ್ಟಿದ್ದೇವೆ. 10ನೆಯ ಒಂದು ಡೈಲಾಗ್ ನೋಡಿ. ಝಾನ್ಸಿಯನ್ನು ಒಪ್ಪಿಸುವ ರಾಣಿ ನಾನಲ್ಲ. ಝಾನ್ಸಿಯನ್ನು ಒಪ್ಪಿಸುವ ರಾಣಿ ನಾನಲ್ಲ. ಕಾಪಾಡುವ ರಾಣಿ ನಾನು. ಕಾಪಾಡುವ ರಾಣಿ ನಾನು. ಶತ್ರು ಎಷ್ಟೇ ದೊಡ್ಡವನೇ ಆಗಲಿ, ಶತ್ರು ಎಷ್ಟೇ ದೊಡ್ಡವನೇ ಆಗಲಿ, ನಾನು ಹಿಂಜರಿಯುವುದಿಲ್ಲ. ನೆಕ್ಸ್ಟ್ ಅದೇ ಡೈಲಾಗಲ್ಲೇ ಇನ್ನೊಂದು ಲೈನು. ಹೋರಾಟ ನನಗೆ ಆಯ್ಕೆ ಅಲ್ಲ, ಕರ್ತವ್ಯ. ಹೋರಾಟ ನನಗೆ ಆಯ್ಕೆ ಅಲ್ಲ, ಕರ್ತವ್ಯ. ಈ ಮೂರು ಡೈಲಾಗನ್ನು ಕೂಡ ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ ಈ ಒಂಬತ್ತನೇ ಡೈಲಾಗನ್ನು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ವೇಷಭೂಷಣ ತೊಟ್ಟು ಆ ವೇದಿಕೆಯ ಮೇಲೆ ಈ ಒಂದು ಹೋರಾಟದ ಸಂದರ್ಭದಲ್ಲಿ ಹೇಳಿದಂತಹ ಮಾತು, ಹಾಗೆಯೇ ಆ ದೇಶಭಕ್ತಿಯನ್ನು ಸೂಚಿಸುವಂತಹ ಸ್ಫೂರ್ತಿದಾಯಕ ಮಾತು, ಕೊನೆಯ ಹೋರಾಟದ ಒಂದು ನುಡಿ, ಹಾಗೆಯೇ ಧೈರ್ಯ ಮತ್ತು ದೇಶಭಕ್ತಿಯನ್ನು ಸೂಚಿಸುವಂತಹ ಒಂದು ಡೈಲಾಗ್ ಇರ್ಬೋದು, ಶತ್ರುವಿಗೆ ಎಚ್ಚರಿಕೆ ಕೊಡುವಂತಹ ಡೈಲಾಗ್ ಇರ್ಬೋದು, ಅಥವಾ ಹೋರಾಟದ ಘೋಷಣೆ ಇರಬಹುದು, ಮಗನಿಗಾಗಿ ಕೊಟ್ಟಂತಹ ಮಾತಿನ ಒಂದು ಡೈಲಾಗ್ ಇರ್ಬೋದು, ಮಹಿಳಾ ಶಕ್ತಿಯ ಡೈಲಾಗ್ ಇರ್ಬೋದು. ಯಾವುದಾದ್ರೂ ಒಂದು ಡೈಲಾಗನ್ನು ತಗೊಂಡು ಆ ವೇದಿಕೆಯ ಮೇಲೆ ಪ್ರಸ್ತುತಪಡಿಸಬಹುದು.